ಏನು ಬೆಲೆ ಕಟ್ಟಿದ್ದೀರಾ?
ಹಾಂ, 11,600.
ಬೆಲೆ ಒಂದಕ್ಕೆ 11,600.
ಹ್ಞೂ,
ನೀನ್ ಹೇಳ್ತೀಯ ಒಂದು TV9 ಬರ್ತಾ ಇಲ್ಲ.
ಬರುತ್ತೆ ಬಿಡಿ.
ಸಿಂಧೂರ್ ಮರಿ, ಸಿಂಧೂರ್ ಮರಿ ಅಲ್ವಾ?
ಚಿನ್ನ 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 ಮರಿ.
ನಮ್ಮದು ಯೂಟ್ಯೂಬ್ ಚಾನಲ್ಲು.
ಹೌದಾ?
ಹೇಗೆ ಪರವಾಗಿಲ್ಲ ಬಿಸ್ನೆಸ್ಸು? ಪರವಾಗಿಲ್ಲ ಅಲ್ವಾ?
ಪರವಾಗಿಲ್ಲ. ಒಂದಾಗ್ರೆ. ಹಾಂ,
ಅಲ್ವಾ? ಮರಿಗಳು ಜಾಸ್ತಿ ಇದ್ದಾವೆ, ಜನ ಜಾಸ್ತಿ ಇದ್ದಾರೆ, ವ್ಯಾಪಾರ ಸ್ವಲ್ಪ ಅಲ್ವಾ?
ಮರಿಗಳು ಜಾಸ್ತಿ.
ಸ್ವಲ್ಪ ಡೌನ್ ಇದೆ, ಸ್ವಲ್ಪ ಡೌನ್ ಇದೆ ವ್ಯಾಪಾರ ಅಲ್ವಾ?
ಡೌನ್ ಐತಿ ಇವತ್ತು, ತುಂಬಾ ಡೌನ್ ಐತೆ.
ಹ್ಞೂ, ಜನ ಜಾಸ್ತಿ ಇದ್ದಾರೆ, ಮರಿ ಜಾಸ್ತಿ ಇದ್ದಾವೆ.
ಜಾಸ್ತಿ.
ಹ್ಞೂ.
ಹೌದಾ, ಚೆನ್ನಾಗಿದ್ಯಾ?
ಇವ ಏನೋ ಸೋತಪ್ಪ.
ಇವ್ ಒಳಗ್ ಬರ್ತಾರಂತ.
ಮಿಲಿಂಬ.
ಎಷ್ಟ ನನಗೆ.
ಆರಾಮ? ಹಾಂ, ಏನು ವ್ಯಾಪಾರ ಕಟ್ಟಿದ್ದೀರಾ? ಒಂದಕ್ಕೆ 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 ಬೆಲೆ?
ಒಂದಕ್ಕೆ ಒಂದಕ್ಕೆ 9.5 ಹಂಗೆ.
ಹಾಂ, 9.5ನಾ?
ಹೋಗ್ತಿ ಚಲ್ತಾನೆ.
9.5ನಾ?
ಹ್ಞೂ, 9.5.
ಹೆಣ್ಮೇಕೆ. ಇವು ಇವು ಹೆಣ್ಮೇಕೆನಾ?
ಇವು ಏನು ಮ್ಯಾಕಿನ?
ಇವೆಷ್ಟು?
ಇವು 12.5 ಹಂಗೆ.
12.5. 9.5, 12.5. ನಿಮ್ಮವ? ಆ ಕಡೆ ಆ ಕಡೆ ಹೋಗ್ತೀವಿ.
ಹೋಗೋಣ, ಕೊಂಡೋದೆ 9400 ರೂಪಾಯಿ.
ಯಜಮಾನ್ರು ಏನು ತಗೊಳ್ಳಿಲ್ವಾ?
ಏನು ತಗೊಂಡಿಲ್ಲ ಸ್ವಾಮಿ, ಸಿಕ್ಲಿಲ್ಲ.
ಇನ್ನು ನಡೀತಾ ಇದೆ ಈಗ, ಇನ್ನು ವ್ಯಾಪಾರ ನಡೀತಾ ಇದೆ.
ಹಾ, ಇಲ್ಲಿ
ಮಾಡಿ ಮಾಡಿ. ಏನ್ ಚೆನ್ನಾಗಿದ್ದೀರಾ? ಆರಾಮಿದ್ದೀರಾ?
ಏನ್ ಸ್ವಾಮಿ ಸಾನ ದಿನಕ್ಕೆ
ಹಾ, ಏನ್ ಬೆಲೆ ಕಟ್ಟಿದ್ದೀರಾ
ಏನ್ ಹೆಂಗಂದ್ರ ಹಂಗೆ ಕೇಳ್ತಾರೆ.
ಹೇಳಿ ಹೇಳಿ. ನಿಮ್ಮ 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 ಬೆಲೆ ಎಷ್ಟು?
ಹೇಳ್ಬೇಕು, ಬೆಲೆ ಹೇಳ್ಬೇಕು ಅವ್ರು ನಿಂಗೆ. ಹಾ,
8,000 ಕೇಳ್ತಾವ್ರೆ.
8,000ನಾ? ಹೆಣ್ಮೇಕೆನಾ ಗಂಡು ಮೇಕೆನಾ?
ಅವು ಹೆಣ್ಣು ಗಂಡು
ಎಲ್ಲ ಮಿಕ್ಸ್ 8,000.
ಯಾವ ವಿಡಿಯೋಗೆ ಬರ್ತಾಯಿತ್ತು?
ನಿಮ್ದು 8,000ನಾ? ನಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ, agrianimals ಅಂತ, ಯೂಟ್ಯೂಬ್ ಚಾನಲ್ ಬರುತ್ತೆ.
ಅವ್ರು ಫೋನ್ ಮಾಡ್ತಾರೆ ನಿಂಗೆ.
ಯಜಮಾನ್ರೆ, ಒಂದು ಕುರಿ ಮೇಕೆ ಆಯಸ್ಸು ಎಷ್ಟು ವರ್ಷ?
ಹಾಂ, ಅದು 20 ವರ್ಷ.
20 ವರ್ಷನಾ?
ಹೇಳ್ತಾ ಇದ್ದೀರ.
ಹೌದಾ?
ಹ್ಞೂ.
ಕೆಲವರು 15 ವರ್ಷ ಅಂತಾರೆ.
9-10 ವರ್ಷ ರೀ.
ಏ ಇಲ್ಲ ಇಲ್ಲ, ಒಂದು ಒಳ್ಳೇದೊಂದು ಆದ್ರೆ 15ರಿಂದ 20 ವರ್ಷದವರೆಗೂ ಇರ್ತವೆ.
10ರಿಂದ 15 ವರ್ಷ ಅಂತ ಹೇಳ್ಬೋದಾ?
ಹಾಂ, 10ರಿಂದ 15 ವರ್ಷ ಮಿನಿಮಮ್ ಮಿನಿಮಮ್.
10ರಿಂದ 15 ವರ್ಷ ಅಲ್ವಾ? ಅಂದ್ರೆ ನೀವ್ ಹೆಂಗ್ ನೋಡ್ಕೊಂತೀರ ಹೆಂಗೆ?
ಇವಾಗಲ್ ಮೆಡಿಸಿನ್ಗೆ 8 ವರ್ಷದಿಂದ 10 ವರ್ಷ
ಹಾ, ಇರ್ಲಿ
8 ವರ್ಷ,
ಕ್ಲೋಸ್.
ಇರ್ಲಿ ಇರ್ಲಿ, ನಾವು 10ರಿಂದ 15 ವರ್ಷ ಅಂತ
8 ವರ್ಷ ಅವೆಲ್ಲ
ಇವಾಗ ಮೆಡಿಸಿನ್ ಅಂತ ಗೌರ್ಮೆಂಟ್ ಇಂದ ಅಂತ ಮೆಡಿಸಿನ್ ಬರ್ತಾ ಇಲ್ಲ,
ಇರ್ಲಿ ಇರ್ಲಿ ಸರ್, ಇರ್ಲಿ ಸರ್. ಈಗ
ಇರ್ಲಿ, ಮಿನಿಮಮ್ ಅಂದ್ರೆ 10 ವರ್ಷ.
ಎಲ್ಲ ಡೂಪ್ಲಿಕೇಟ್ ಮೆಡಿಸಿನ್.
ಸರ್, ಈಗ ಮನುಷ್ಯನ ಆರೋಗ್ಯನೇ ಸರಿ ಇಲ್ಲ. ನೀವು ಒಂದು ಬೇರೆ ತರ ಪಾಸಿಟಿವ್ ಯೋಚನೆ ಮಾಡ್ಬೇಕು.
ಎತ್ತುಗಳು ದನ ಒಳ್ಳೆ ಜಾನುವಾರಿಗೆ 25 ವರ್ಷ.
ಇವ್ರನ್ನ ಕೇಳ್ರಿ, ಇನ್ನ ಚೆನ್ನಾಗಿ ಹೇಳ್ತಾರೆ ಅವರು.
ಇರ್ಲಿ ಇರ್ಲಿ, ಒಂದು ಯಾವತ್ತು ನಾವು
ಈ ಕುರಿ ಮೇಕೆ
ಇವು ಸರ್ ಹೋದ್ರೆ ಗಂಟೆಗಳೇ ವಯಸ್ಸು.
ಸರ್, ಒಂದು ನಾವ್ ಯಾವತ್ತು ಒಳ್ಳೇದು ಯೋಚನೆ ಮಾಡ್ಬೇಕು, ಪಾಸಿಟಿವ್ ಯೋಚನೆ ಮಾಡ್ಬೇಕು ಅಲ್ವಾ?
ಅದೇ ಅದೇ ಅದೇ.
ಗೊತ್ತಿಲ್ಲ ಗೊತ್ತಿಲ್ಲ ನಮಗೆ, ಎಷ್ಟೊಂದು ಗೊತ್ತಿಲ್ಲ.
ಹಾಂ.
ಈಗ ನಮ್ಮ ಆಯಸ್ಸು ಎಷ್ಟು ಅಂತ ಗೊತ್ತಾ?
ಹ್ಞೂ, ನಮ್ಮ ಮತ್ತೆ ಗಂಟೆಗಳು.
ಗೊತ್ತಿಲ್ಲ ನಮಗೆ. ಮತ್ತೆ ನಾವ್ ಹೆಂಗ್ ನಾವು ನಮ್ಮನ್ನ ನೋಡ್ಕೊಂತೀವಿ, ನಮ್ಮ ಆರೋಗ್ಯ ಹೆಂಗ್ ನೋಡ್ಕೊಂತೀವಿ, ಇವ್ರ ಆರೋಗ್ಯನ ನಾವ್ ನೋಡ್ಕೋಬೇಕಲ್ಲ ಅಲ್ವಾ?
10ರಿಂದ 15 ವರ್ಷ ಅಲ್ವಾ?
ಹ್ಞೂ, ಮಿನಿಮಮ್.
ಮಿನಿಮಮ್ 15 ವರ್ಷ.
ಇವಾಗ ಸದ್ಯಕ್ಕೆ 10 ವರ್ಷನೇ ಅಂದ್ಕೋ.
ಹಾ, ಅದೇ ಅದೇ ಅದು ನಾವ್ ಹೆಂಗ್ ನೋಡ್ಕೊಂತೀವಿ ಅದ್ರ ಮೇಲೆ.
ಹ್ಞೂ, ಹಂಗೆ.
ಈಗ ನಮ್ಮ ಆರೋಗ್ಯ ಹೆಂಗ್ ನೋಡ್ಕೊಂತೀವಿ ನಾವು?
ಹೆಂಗನ್ನ ನೋಡ್ಕೊಳ್ಳಿ ಸರ್, 10 ವರ್ಷದ ಒಳಗ್ಲೆ.
ಹೌದಾ? ಇರ್ಲಿ ಇರ್ಲಿ ಇರ್ಲಿ, ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದ್ ತರ ಅಲ್ವಾ? ನಾರ್ಮಲಿ 10ರಿಂದ 15 ವರ್ಷ ಇದೆ. ಹೊಟ್ರಾ ಮಂಡ್ಯದ ಹೊಟ್ರು.
ಪೇಪರ್ ಬರ್ತೈತೆ.
ಯೂಟ್ಯೂಬ್
ಏನ್ ಕೊಡ್ತೀಯ ಕೇಳೋಣ.
ಹೊಟ್ರಾ? ಮಂಡ್ಯದ ಹೊಟ್ರು, ಮಂಡ್ಯದ ಹೊಟ್ರು.
ಎಲ್ಲ ನಮ್ಮ ಮದುವೆ ಸೆಟ್ ಆದ್ರು.
ಎರಡು ತಂದ್ಬೇಡ, ಕಾಸು ಏನಿದೆ ಅದು ಹುಳಿ ಬೇಡ, ಇವಾಗ ಏನಿದೆಯೋ ಅದೇ ಬೆಲ್ಲನೇ ಸಾಕು.
ಆರಾಮ? ಹಾಂ ಸರ್, ಆಯ್ತು. ಏನೆಯ?